Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ನಿಮಗೆ ಒಂದು ಹೊಸ ಡಿಸೈನ್ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ತುಂಬ ಈಸಿಯಾಗಿರುವಂಥ ಡಿಸೈನು. ಆದರೆ ಅದನ್ನು ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆದಷ್ಟು ಫುಲ್ ವಿಡಿಯೋ ನೋಡಿ. ಇದರಲ್ಲಿ ನಿಮಗೆ ಮಹಿಳೆಯರಿಗೆ ಬೇಕಾದಂಥ ಸ್ವಲ್ಪ ಟಿಪ್ಸ್ ಕೂಡ ಇರುತ್ತೆ. ಅಂತಂದರೆ ಏನು, ನೀವು ಯಾವ ರೀತಿ ನೀವು ಮಿಷಿನ್ಗಳು ನಮ್ಮ ಹತ್ರ ಇಲ್ಲ, ಮಿಷಿನ್ ತೊಗೊಳಕ್ಕೂ ಆಗಿಲ್ಲ ಅಂತ ಅಂದರೆ ನಿಮಗೆ ಒಂದಷ್ಟು ಗೌರ್ಮೆಂಟಿಂದ ಏನಾದ್ರು ಸೌಲಭ್ಯಗಳು ಸಿಗಬಹುದಾ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸ ಜೊತೆಗೆ ಈ ವಿಡಿಯೋ ಕೂಡ ನೋಡ್ತಾ ಹೋಗಿ, ಓಕೆನಾ? ನೋಡಿ, ಈಗ ನಾನಿಲ್ಲಿ ಆಗಲೇ ಆಲ್ರೆಡಿ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ಅದ್ರ ಪಕ್ಕದಲ್ಲಿ ನಾನು ಏನು ಮಾಡಿದ್ದೀನಪ್ಪ ಅಂತಂದರೆ ಥ್ರೆಡ್ ಪೈಪಿಂಗ್ ಹಾಕ್ತಾ ಇಲ್ಲ, ನಾನು ಜರಿ ಥ್ರೆಡ್ಡಿಂದ ನಿಮಗೆ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಜರಿ ಥ್ರೆಡ್ಡು ಅದು ಬಂದುಬಿಟ್ಟು ಇದು ಗ್ರೇ ಕಲರ್ ಥ್ರೆಡ್ ಇತ್ತು. ಆ ಥ್ರೆಡ್ಡಿಂದ ನಿಮ್ಮ ಇಲ್ಲಿ ಇದು ಮಾಡ್ತಾಯಿದ್ದೀನಿ. ಏನು ಸುಮ್ಮನೆ ಟೂ ಆ್ಯಂಡ್ ಹಾಫ್ ಅಂದರೆ ಎರಡೂವರೆ ನಂಬರ್ ಇಟ್ಕೊಂಡು ನಾನು ಸುಮ್ಮನೆ ಒಂದು ಸ್ಯಾಟಿನ್ ಸ್ಟಿಚ್ನ ಮತ್ತೆ ಹಾಕ್ತಾಯಿದ್ದೀನಿ. ಇದು ಏನಕ್ಕಪ್ಪ ಅಂತಂದರೆ ಕೆಲವರು ಏನು ಮಾಡ್ತಾರೆ, ನಮಗೆ ಥ್ರೆಡ್ ಪೈಪಿಂಗು ಮಾಡೋದು ಬೇಡ, ಸುಮ್ಮನೆ ಸಿಂಪಲಾಗಿ ಒಂದು ಲೈನ್ ಹಾಕ್ಕೊಡಿ ಅಂತ ಹೇಳ್ತಾರಲ್ವ. ಆ ಥರ ಮಾಡುವಾಗ ನಮ್ಮ ನಮಗೆ ಇದು ಒಳಗಡೆ ಥ್ರೆಡ್ ಹಾಕೋದೇ ಬೇಕಾಗಲ್ಲ. ಬರೀ ಎರಡೂವರೆ ನಂಬರಲ್ಲಿ ಇಟ್ಕೊಂಡು ಈ ಥರ ಒಂದು ಸ್ಟಿಚ್ಚನ್ನ ಮಾಡಿಬಿಟ್ಟು ಜೊತೆಗೆ ಬಾಲ್ ಚೈನ್ ಕೂಡ ಅಟ್ಯಾಚ್ ಮಾಡ್ಬೋದು ನಾವು. ಆಚೆ ಈಚೆ ಆ ಕಡೆ ಈ ಕಡೆ ಬಾಲ್ ಚೈನ್ ಹಾಕೋದ್ರಿಂದ ಲುಕ್ ಚೆನ್ನಾಗಿ ಬರುತ್ತೆ, ಒಂಥರ ನೀಟಾಗಿ ಫಿನಿಶಿಂಗ್ ಕಾಣುತ್ತೆ. ನೋ ಗೊತ್ತಲ್ಲ ಯಾಕೆ ಅಂತಂದರೆ ನಿಮಗಿನ್ನೂ ಥ್ರೆಡ್ ಪೈಪಿ ಪೈಪಿಂಗ್ ಥ್ರೆಡ್ನ ಹಾಕಿ ನಿಮಗೆ ಅದ್ರ ಮೇಲೆ ಥ್ರೆಡ್ ತುಂಬ್ಸೋಕ್ಕೆ ಬರಲ್ಲ ಅಂತ ಅಂದರೆ ನೋಡಿ ಈ ಮೆಥಡಲ್ಲಿ ಕೂಡ ನೀವು ಮಾಡ್ಬೋದು, ಓಕೆನಾ? ಈ ಥರನೂ ನೀವೆಲ್ಲ ಮಾಡಿ ಟ್ರೈ ಮಾಡಿ. ಹೇಗಿದ್ರು ನಿಮ್ಗೆ ಈಗಾಗಲೇ ಸ್ಯಾಟಿನ್ ಸ್ಟಿಚೆಲ್ಲ ಹಾಕಕ್ಕೆ ಬರ್ತಿರುತ್ತಲ್ವ, ಹಾಗಾಗಿ ನೀವು ಈ ಥರ ಟ್ರೈ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಈಗ ಕೆಲವೊಂದಷ್ಟು ಜನ ಪಾಪ ಇನ್ನೂ ಮಿಷಿನ್ ಕೂಡ ತೊಗೊಂಡಿರಲ್ಲ, ಅಂದರೆ ಏನು ಟೈಲರಿಂಗ್ ಮಿಷಿನ್ ನಮ್ಮ ಹತ್ರ ಇರಲ್ಲ, ಕಲಿಬೇಕು ಅಂತ ಆಸಕ್ತಿ ಇರುತ್ತೆ, ಆದರೆ ಮಿಷಿನೇ ಇಲ್ಲ ಅಂತಂದರೆ ನಾವು ಕಲಿಯೋದು ಹೆಂಗೆ, ಯಾವ ಥರ ಕಲಿಬೋದು? ನಾವು ಕಲಿಯೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಹತ್ರ ಒಂದು ಲೆಗ್ ಮಿಷಿನೋ ಪವರ್ ಮಿಷಿನೋ ಯಾವುದೋ ಒಂದು ಮಿಷಿನ್ ಅಂತ ಇದ್ದರೆ ನಾವು ಅಟ್ಲೀಸ್ಟ್ ಟೈಲರಿಂಗ್ ಮಾಡೋದು. ನಮ್ಗೆ ಟೈಲರಿಂಗ್ ಕಲಿಯೋಕ್ಕೂ ಆಗ್ತಾ ಇಲ್ಲ ಅಂತಂದರೆ ದಯವಿಟ್ಟು ಒಂದು ಮಾಮೂಲಿ ನಾರ್ಮಲ್ ಸ್ಟಿಚಿಂಗ್ ಮಿಷಿನ್ ತೊಗೊಂಡ್ರು ಸಾಕು ಫ್ರೆಂಡ್ಸ್. ಏನು ಗೊತ್ತಾ, ಅದರಲ್ಲಿಂದನೇ ಒಂದಷ್ಟು ಸ್ಯಾರಿ ಫಾಲ್ಗಳನ್ನ ಹಾಕೋದು, ಮತ್ತು ಏನು ಸ್ಯಾರಿ ಫಾಲ್ ಹಾಕೋದು, ಸೀರೆ ಅಂಚು ಹೊಲ್ಕೊಡ್ತೀವಲ್ವ ಆ ಥರ ಎಲ್ಲ ಮಾಡೋದು, ಅದೆಲ್ಲ ಮಾಡ್ಬೋದು. ಮತ್ತು ಕೆಲವೊಂದಷ್ಟು ಆಲ್ಟ್ರೇಷನ್ ಬಟ್ಟೆಗಳನ್ನ ತೊಗೊಂಡು ಆಲ್ಟ್ರೇಷನ್ ಮಾಡಿಕೊಡೋದು, ಅಥವಾ ಈ ಸೈಡು ಏನು ಫಿಟ್ಟಿಂಗ್ ಹಿಡ್ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತಿರ್ತಾರೆ. ಈಗ ರೆಗ್ಯುಲರಾಗಿ ಕೆಲವೊಂದು ಟೈಲರ್ಗಳು ಏನು ಮಾಡ್ತಾರೆ, ಅಯ್ಯೋ ಈ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ನಮ್ಗೆ ಆಗಲ್ಲಪ್ಪ, ನಮ್ಗೆ ಬ್ಲೌಸ್ಗಳೆಲ್ಲ ಇದು ಮಾಡೋಕ್ಕಾಗಲ್ಲ ಅಂಥೇಳಿ ತೊಗೊತಿರಲ್ಲ. ಆ ಥರ ಇರುವಂಥ ಏರಿಯಾಗಳಲ್ಲಿ ಏನು ಮಾಡ್ಬೋದಪ್ಪ ಅಂತಂದರೆ ನಾವು ಈ ಥರ ಏನು ಆಲ್ಟ್ರೇಷನ್ ಮಾಡುವಂಥದ್ದು ಅಥವಾ ಫಿಟ್ಟಿಂಗ್ ಹಿಡ್ಕೊಡೋವಂಥದ್ದು, ಏನು ಸ್ವಲ್ಪ ಎಷ್ಟು ಬೇಕು ನಮಗೆ ಫಿಟ್ಟಿಂಗು ಸರಿ ಇಲ್ಲ, ಆ ಕಡೆ ಈ ಕಡೆ ಸ್ಟಿಚ್ ಹಾಕ್ಕೊಡಿ, ಇಲ್ಲ ಫುಲ್ಲು ಸ್ಲೀವ್ ಅಟ್ಯಾಚ್ ಮಾಡಿಕೊಡಿ, ಈ ಥರದ್ದನ್ನೆಲ್ಲ ಕೂಡ ನೀವು ಮಾಡ್ಬೋದು. ಈ ಥರ ಮಾಡಿನೂ ದಿನಕ್ಕೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಮಾಡ್ಕೊಬೋದು, ತೊಂದರೆ ಏನಿಲ್ಲ ಲೇಡೀಸು. ಆದರೆ ಈಗ ಸದ್ಯಕ್ಕೆ ನಮಗೆ ಮಿಷಿನ್ ಕೂಡ ತೊಗೊಳಕ್ಕಾಗಲ್ಲ ಅಂತ ಅನ್ನೋರು ಇನ್ನು ಇದ್ದರೆ ನೋಡಿ, ಗೌರ್ಮೆಂಟಿಂದ ಈಗ ಫಸ್ಟ್ ಟೈಮ್ ಆಗಲೇ ಒಂದು ಸರ್ತಿ ಪಿ ಎಮ್ ವಿಶ್ವಕರ್ಮ ಯೋಜನೆ ಅನ್ನೋವಂಥ ಯೋಜನೆನ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ. ಅದು ಒಂದು ಸರ್ತಿ ಆಗಲೇ ಕ್ಲೋಸ್ ಆಗಿತ್ತು, ಮತ್ತೆ ಈಗ ಓಪನ್ ಮಾಡಿದ್ದಾರೆ ಅದನ್ನು. ಯಾರೆಲ್ಲ ಪಿ ಎಮ್ ವಿಶ್ವಕರ್ಮ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿಲ್ವೋ ಅವರೆಲ್ಲ ದಯವಿಟ್ಟು ಹಾಕಿ. ಹಾಕೋದ್ರಿಂದ ಬೈ ಚಾನ್ಸ್ ನಿಮಗೂ ಹೆಲ್ಪ್ ಆದರೂ ಆಗ್ಬೋದು ಅಂತ ನಾನು ಈ ವಿಷಯ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಅದಕ್ಕೆ ಬೇಕಾಗಿರುವಂಥ ಪ್ರೂಫ್ಸ್ ಏನೇನಪ್ಪ ಅಂತ ಅಂದರೆ ಆಧಾರ್ ಕಾರ್ಡು, ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಜೊತೆಗೆ ಪಾನ್ ಕಾರ್ಡು, ಇಷ್ಟಿದ್ದರೆ ಸಾಕಾಗತ್ತೆ ಫ್ರೆಂಡ್ಸ್. ಇದನ್ನು ತೊಗೊಂಡೋಗ್ಬಿಟ್ಟು ನೀವು ಸೈಬರ್ ಸೆಂಟ್ರಲ್ ಆಗಿರ್ಬೋದು ಅಥವಾ ಕೆಲವೊಂದು ಈ ಧರ್ಮಸ್ಥಳ ಸಂಘಗಳು, ಸ್ತ್ರೀ ಶಕ್ತಿ ಸಂಘಗಳು ಈ ಥರದ್ರಲ್ಲೂ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಂಘದ ಕಡೆಯಿಂದ ಫೆಸಿಲಿಟಿ ಇರ್ಬೋದು. ಈ ಥರ ಒಂದು ಫೆಸಿಲಿಟಿ ನೀವು ಮಾಡ್ಕೊಳ್ಳಿ ಆಯಿತಾ. ಯಾರೆಲ್ಲ ಮಿಷಿನ್ ತೊಗೊಳಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅನ್ನೋರು ಇವತ್ತಿಲ್ಲ ನಾಳೆ ಬರಲಿ ಬಿಡಿ, ತೊಂದರೆ ಇಲ್ವಲ್ಲ. ಅಪ್ಲಿಕೇಶನ್ ಹಾಕೋದನ್ನು ಹಾಕಿ. ಅಲ್ಲೇನಪ್ಪ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ಅದನ್ನು ನಿಮಗೆ ಟ್ರೈನಿಂಗ್ ಕರೀತಾರಂತೆ, ಟ್ರೈನಿಂಗ್ ತೊಗೋಬೇಕಾಗತ್ತೆ ಹೋಗಿ ಅಲ್ಲಿ. ಟೈಲರಿಂಗ್ ಟ್ರೈನಿಂಗ್ ಕೂಡ ನಿಮಗೆ ಉಚಿತವಾಗಿ ಹೇಳ್ಕೊಡ್ತಾರೆ, ಅದನ್ನು ಕೂಡ ನೀವು ಮಾಡ್ಕೋಬೋದು. ಜೊತೆಗೆ ನಿಮಗೆ ಮಿಷಿನ್ ಕೂಡ ಕೊಡ್ತಾರೆ, ವಿತ್ ಸರ್ಟಿಫಿಕೇಟ್ ಕೊಡ್ತಾರಂತೆ. ಏನು ನೀವು ಟೈಲರಿಂಗ್ ಕಲ್ತಿದ್ದೀರಾ ಅನ್ನೋದಕ್ಕೆ ನಿಮಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಆ ಸರ್ಟಿಫಿಕೇಟ್ನ ನೀವು ತೊಗೊಂಡ್ರೆ ಮಾತ್ರ ನಿಮಗೆ ಮುಂದೆ ಒಂದು ಲಕ್ಷ ಲೋನು ಅಪ್ಲ ಅಪ್ಲೈ ಮಾಡ್ಕೋಬೋದು ನೀವು. ಒಂದು ಲಕ್ಷ ಲೋನ್ ಕೊಡ್ತಾರಂತೆ. ಈ ಥರ ಒಂದು ಮಾಹಿತಿ ಇದೆ. ಅದರಿಂದ ಯಾರೆಲ್ಲ ತೊಗೊಳ್ಳೋವಂಥವ್ರಿದ್ದರೆ, ಹಾಕುವಂಥವ್ರಿದ್ದರೆ ದಯವಿಟ್ಟು ಬೇಗ ಬೇಗ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದರಲ್ಲಿ ಏನಪ್ಪ ಅಂತಂದ್ರೆ ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತ ಈ ವಿಷಯ ಹೇಳ್ತಾ ಇರೋದು. ಏನು ಹೇಳಿ ಗೊತ್ತಿದ್ದಿದ್ದ ವಿಷಯನೇ ಹೇಳ್ತಿದ್ದಾರೆ ಅಂತ ತಿಳ್ಕೊಬೇಡಿ. ಗೊತ್ತಿರೋರು ಪರವಾಗಿಲ್ಲ, ಗೊತ್ತಿಲ್ಲದಿದ್ದವರು ಯಾರಾದರೂ ಇದನ್ನು ಯೂಸ್ ಮಾಡ್ಕೊಳ್ಳಿ ಆಯಿತಾ. ಯಾಕಂದರೆ ಗೌರ್ಮೆಂಟಿಂದ ನಮ್ಗೆ ಏನಾದರೂ ಫ್ರೀಯಾಗಿ ಏನಾದರೂ ಒಂದು ಸಿಗುತ್ತೆ ಮಾಡುತ್ತೆ ಅಂದಾಗ ನಾವು ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಹಾಗಾಗಿ ಒಂದು ಐದು ದಿನ ನಿಮಗೆ ತರಬೇತಿ ಕೊಡ್ತಾರೆ ಅವರು, ಅಂದರೆ ಟ್ರೈನಿಂಗ್ ಕೊಡ್ತಾರೆ. ಅದನ್ನು ನೀವು ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡ್ರೆ ನಿಮಗೆ ವಿತ್ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಲೇಡೀಸ್ ಏನು ಇದು ಮಾಡ್ಕೋಬೋದು ಅಂತಂದರೆ, ಕೆಲವೊಂದು ಇವಾಗ ಏನು ಮನೆಗಳಲ್ಲೇ ಒಂದು ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡಿಕೊಂಡು ಸ್ತ್ರೀ ಶಕ್ತಿ ಸಂಘಗಳನ್ನ ಮಾಡ್ಕೋಬೋದು. ಈ ಥರ ಏನಾದರೂ ಒಂದು ಉಳಿತಾಯ ಯೋಜನೆಗಳನ್ನ ಮಾಡ್ಕೊಳ್ಳಿ. ಒಂದು ನಾಲ್ಕೈದು ಜನ ಸೇರ್ಕೊಳ್ಳಿ, ಒಂದು ಹತ್ತು ಜನ ಸೇರ್ಕೊಳ್ಳಿ. ಆ ಥರ ಏನಾದರೂ ಒಂದು ಮಾಡಿಕೊಂಡ್ರೆ ನಿಮಗೂ ಕೂಡ ದುಡ್ಡನ್ನ ಉಳಿಸ್ಕೋಬೋದು. ಸಮಯದಲ್ಲಿ ಅಂದರೆ ಮನೆಯಲ್ಲಿ ನಮಗೆ ದುಡ್ಡು ಸಿಗಲ್ಲಪ್ಪ, ನಾವೇನೋ ಒಂದು ಮಾಡಬೇಕು ಅಂದಾಗ ನೀವು ಅದರಲ್ಲಿ ಕೂಡ ಬಡ್ಡಿ ಕಡಿಮೆ ಇರುತ್ತಂತೆ. ಹಾಗಾಗಿ ಅದರಿಂದನೂ ಕೂಡ ತೊಗೊಂಡು ನೀವು ಮಾಡ್ಬೋದು. ಇದರಲ್ಲಿ ನಂದು ಯಾವುದೇ ರೀತಿಯಾದಂಥ ಒತ್ತಾಯ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈ ನನಗೆ ಗೊತ್ತಿರೋದು ಏನಾದರೂ ಒಂದು ಮಾಡಬೇಕಲ್ವ, ಮನೆಯಲ್ಲಿ ಸುಮ್ಮನೆ ದುಡ್ಡು ಸಿಗಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ಮಾಹಿತಿ ಕೊಟ್ಟಿದ್ದೀನಿ ಅಷ್ಟೇ. ನಾ ಯಾವ ಸಂಘಗಳಿಗಾಗಲಿ ಇದಕ್ಕಾಗಲಿ ನಾನು ಅವ್ರ ಪರ ಅಂತ ನಾನು ಮಾತಾಡ್ತಾ ಇಲ್ಲ, ಆಯಿತಾ? ನಿಮ್ಗೆ ಇಂಟ್ರೆಸ್ಟ್ ಇದ್ದವ್ರು ಆ ಥರ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತ ಅಷ್ಟೇ ವಿಷಯ ಹೇಳ್ತಾ ಇದ್ದೀನಿ, ಓಕೆನಾ? ನೋಡಿ ಇವಾಗ ನಾನು ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಗಿನರ್ಸ್ ಆರಾಮಾಗಿ ಹಾಕ್ಬೋದು ಫ್ರೆಂಡ್ಸ್. ಇದು ಯಾರೆಲ್ಲ ಈಗ ಆಲ್ಮೋಸ್ಟ್ ಒಂದಷ್ಟು ಲೀಫ್ಗಳು ಹಾಕೋದನ್ನೆಲ್ಲ ನಾನು ಹೇಳ್ಕೊಟ್ಟಿದ್ದೀನಿ, ಮತ್ತು ಈ ಹಾಫ್ ಸರ್ಕಲ್ಲು ಏನು ಕರು ಶೇಪ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಇದನ್ನೆಲ್ಲ ನೀವು ಕಲ್ತಿದ್ರೆ ಈ ಡಿಸೈನ್ನ ಆರಾಮಾಗಿ ಮಾಡ್ಬೋದು ನೀವು, ಆಯಿತಾ? ಮತ್ತು ನೋಡಿ ಆ ವಿ ಶೇಪೆಲ್ಲ ನಾನು ತುಂಬಿಸ್ದೆ ಅಲ್ಲ ಮಧ್ಯದಲ್ಲಿ, ಅದೆಲ್ಲ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಇದನ್ನು ಆರಾಮಾಗಿ ಮಾಡ್ಬೋದು. ನಿಮಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೋದು ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ದೀನಿ, ನೋಡೋಣ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋ ನಾನು ಅದನ್ನೇ ಹಾಕ್ತೀನಿ. ಮತ್ತು ಇನ್ನೊಂದು ಡಿಸೈನ್ ಕೂಡ ಮಾಡಿಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಆ ಡಿಸೈನ್ ಕೂಡ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಕೆಲವೊಂದಷ್ಟು ಎಂಬ್ರಾಯ್ಡ್ರಿ ವರ್ಕ್ ಆಗಿ ಸ್ಟಿಚ್ ಆಗಿರುವಂಥ ಬ್ಲೌಸಸ್ಗಳಿದ್ದಾವೆ, ಅದ್ರದ್ದು ಕೂಡ ವೀಡಿಯೋ ಅಪ್ಲೋಡ್ ಮಾಡಿಕೊಡ್ತೀನಿ, ಆಯಿತಾ? ನೋಡೋರಂತೆ. ಈಗ ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಡೋದು, ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಕೊಡೋದನ್ನು ಮಾಡ್ತೀವಿ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಈ ನಂಬರ್ ಡಿಸ್ಪ್ಲೇ ಆಗುತ್ತೆ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಾದರೂ ಮೆಸೇಜ್ ಹಾಕ್ಬೋದು, ಅವ್ರಿಗೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ, ಓಕೆನಾ? ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ಬಗ್ಗೆನೂ ನೀವೆಲ್ಲರೂ ತಿಳಿಸಿ ಕಮೆಂಟ್ ಮೂಲಕ ಅಂತ ಹೇಳ್ತೀನಿ, ಆಯಿತಾ? ಮತ್ತು ಆದಷ್ಟು ವೀಡಿಯೋಸ್ನ ಫುಲ್ ನೋಡಿ, ಶೇರ್ ಮಾಡಿ ವೀಡಿಯೋಸ್ನ, ಮತ್ತು ಫುಲ್ ವಿಡಿಯೋ ನೋಡಿ ನೀವು ಟ್ರೈ ಮಾಡಿ, ಆಯಿತಾ? ಸುಮ್ಮನೆ ಕೂರಬೇಡಿ, ಟ್ರೈ ಮಾಡಿ. ಹೊಸ ಹೊಸ ಡಿಸೈನ್ಸ್ನ ಕಲಿಬೇಕಲ್ವ, ಇದೆಲ್ಲ ಹಳೆ ಡಿಸೈನ್ಸೇ, ಆದರೆ ನಿಮಗೆ ಹೊಸದು ಅನಿಸ್ತಿರುತ್ತೆ, ಯಾಕಂದರೆ ನೀವೆಲ್ಲ ಬಿಗಿನರ್ಸ್ ಆಗಿರೋದ್ರಿಂದ, ಓಕೆನಾ? ನೋಡಿ ಬಾಲ್ ಚೈನ್ ಎಲ್ಲ ಹಾ ಬರೀ ಇದರಲ್ಲಿ ನೋಡಿ ಸ್ಟೋನ್ ಚೈನ್ ಆ್ಯಡೇ ಮಾಡಿಲ್ಲ ನಾನು, ಬರೀ ಬಾಲ್ ಚೈನ್ ಹಾಕಿ ಮಾಡಿರುವಂಥ ಡಿಸೈನ್ಸ್ ಇದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರದ್ದೆಲ್ಲ ಡಿಸೈನ್ ನೀವೇ ಕ್ರಿಯೇಟ್ ಮಾಡ್ಕೊಡ್ಬೋದು. ಇದರಲ್ಲಿ ತುಂಬ ಕೆಲಸ ಅಂತ ಏನೂ ಇಲ್ಲ ನೋಡಿ, ಸಿಂಪಲಾಗಿ ಮಾಡ್ಕೋಬೋದು ಈ ಡಿಸೈನ್ನ, ಓಕೆನಾ? Okay, thank you, bye bye.